ವರ್ತೂರು ಸಂತೋಷ್ ಮಗು ನಂದಲ್ಲ ಅಂತಾನೆ ಮಾವ ಸೋಮನಾಥ್. ಹಾಗಾದರೆ ವರ್ತೂರು ಸಂತೋಷ್ ಪತ್ನಿ ಹೆತ್ತಿರುವ ಮಗು ಯಾರದ್ದು?
ಮಗುನು ನಂದಲ್ಲ ಅಂತ ಹೇಳ್ತಾನೆ ಸರ್ ಅವನು. ಮಗುನು ನಂದಲ್ಲ ಅದು ಅಂತ ಹೇಳ್ತಾನೆ. ಮಗುನು ನಂದಲ್ಲ ಅಂತ ಹೇಳ್ತಾನೆ ಸರ್ ಅವನು. ಮಗುನು ನಂದಲ್ಲ ಅದು ಅಂತ ಹೇಳ್ತಾನೆ. ಮಗುನು ನಂದಲ್ಲ ಅಂತ ಹೇಳ್ತಾನೆ ಸರ್ ಅವನು. ಮಗುನು ನಂದಲ್ಲ ಅದು ಅಂತ ಹೇಳ್ತಾನೆ.
ಈಗ ಈ ಸಂಬಂಧಪಟ್ಟಂತೆ ನನ್ನ ಕಾನೂನಾತ್ಮಕವಾಗಿ ಮುಂದುವರೆಯಕ್ಕೆ ಇಷ್ಟಪಡ್ತಾ ಇದ್ದೀರಾ ಅಥವಾ ಹೇಗೆ?
ಇಷ್ಟಪಡ್ತೀವಿ ಸರ್.
ಕೇಳಿದ್ರ? ವರ್ತೂರು ಸಂತೋಷ್ ಸದ್ಯ ಬಿಗ್ ಬಾಸ್ ಮನೆಯಿಂದ ಹೊರಬಂದ ಮೇಲೆ ತಾನೊಬ್ಬ ದೊಡ್ಡ ಸೆಲೆಬ್ರಿಟಿ ಅಂತ ಹೇಳಿಕೊಂಡು ಓಡಾಡ್ತಾ ಇದ್ದಾನೆ. ಆದರೆ ತನ್ನ ವೈಯಕ್ತಿಕ ಬದುಕಿನ ಬಗ್ಗೆ ಇದುವರೆಗೂ ಗಮನ ಹರಿಸದಿರುವುದು ನಮ್ಮ ಗಮನಕ್ಕೆ ಬಂದಿದೆ. ಯಾಕಂದರೆ ಸೆಲೆಬ್ರಿಟಿ ಅಂದ ಮೇಲೆ ರಾಜ್ಯದ ಜನತೆ ಪ್ರತಿಯೊಬ್ಬರು ಗಮನಿಸ್ತಾ ಇರ್ತಾರೆ. ಅದನ್ನು ಗೌರವದಿಂದ ಗಮನಿಸ್ತಾ ಇರೋದ್ರಿಂದ ಗೌರವದಿಂದ ನಡ್ಕೊಳ್ಬೇಕಾಗತ್ತೆ. ಆದರೆ ವರ್ತೂರು ಸಂತೋಷ್ ಇದುವರೆಗೂ ಗೌರವದಿಂದ ನಡ್ಕೊಂಡಿಲ್ಲ ಅನ್ನೋದು ಅವರ ಆಪ್ತರ ಹಾಗೂ ಅವರ ಹೆಣ್ಣು ಕೊಟ್ಟ ಮಾವನ ಮನೆ ಕಡೆಯವರ ಅಭಿಪ್ರಾಯ. ನಮ್ಮ ಅಭಿಪ್ರಾಯ ಕೂಡ. ಯಾಕಂದರೆ ಸೆಲೆಬ್ರಿಟಿ ಅಂದ ಮೇಲೆ ಆತನು ಸಮಾಜಕ್ಕೆ, ನಮ್ಮ ರಾಜ್ಯದ ಜನತೆಗೆ ಆಭಾಸ ಆಗುವಂತೆ ನಡ್ಕೋಬಾರ್ದು. ಸೆಲೆಬ್ರಿಟಿ ಅಂದಮೇಲೆ ಒಂದು ಗೌರವಯುತವಾಗಿ ಸಮಾಜದ ಎಲ್ಲರ ಕಣ್ಣಿಗೂ ಕಾಣುವ ಹಾಗೆ ಬದುಕಬೇಕಾಗತ್ತೆ. ಆದರೆ ವರ್ತೂರು ಸಂತೋಷನ ಹಾವಳಿ, ಅವನ ವರ್ತನೆ ದಿನದಿಂದ ದಿನಕ್ಕೆ ಕೆಟ್ಟದಾಗ್ತಾ ಇದೆ, ತುಂಬ ಕೆಟ್ಟದಾಗ್ತಾ ಇದೆ. ಅವರಿವ್ರನ್ನ ಕೊಳಕ ಪಳಕ ಬೈಯೋದು, ಯೂಟ್ಯೂಬರ್ಗಳ ಮುಂದೆ ಬಾಯಿಗೆ ಬಂದಂತೆ ತುಂಬ ಕೆಟ್ಟದಾಗಿ ಪದಗಳು ನಿಲ್ಲಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು ಅನೇಕರಿಗೆ ಮುಜುಗರ ತಂದಿದೆ. ಸದ್ಯ ಅವರ ಆಪ್ತ ವಲಯದವರೇ ಮತ್ತೆ ಸಿಡಿದಿದ್ದಾರೆ. ದಿನದಿಂದ ದಿನಕ್ಕೆ ಅವನ ಆಪ್ತ ವಲಯದ ಸಂಖ್ಯೆ ಏನಿದೆ ಕಡಿಮೆ ಆಗ್ತಾ ಇದೆ, ವಿರೋಧಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಕಾರಣ ಆತನ ಕೆಟ್ಟ ಕೊಳಕ ಪಳಕ ಮನಸ್ಥಿತಿಯ ವರ್ತನೆ ಅನ್ನೋದು ಖಚಿತ. ಈ ಕುರಿತಂತೆ ನಾವು ಒಂದಿಷ್ಟು ವರದಿಗಳು ಮಾಡಿದ್ದೀವಿ. ಸದ್ಯ ಈಗ ಮತ್ತೆ ಚರ್ಚೆಯಲ್ಲಿ ಬರ್ತಾ ಇರೋದು ವರ್ತೂರು ಸಂತೋಷ್ ಇಷ್ಟಾದರೂ ಕೂಡ ತನ್ನ ಬದುಕನ್ನು ಯಾಕೆ ಸರಿ ಮಾಡಿಕೊಂಡಿಲ್ಲ ಅನ್ನೋದನ್ನು ಭಾಳಷ್ಟು ಜನ ಚರ್ಚೆ ಮಾಡ್ತಾ ಇದ್ದಾರೆ. ಅವರ ಮಾವನವರು ಹೇಳಿದಂತೆ ವರ್ತೂರು ಸಂತೋಷ್ ತನಗೆ ಹುಟ್ಟಿರೋ ಮಗು ತಂದಲ್ಲ, 2.5 ವರ್ಷ ಕಳೆದರೂ ಇದುವರೆಗೆ ನೋಡ್ಲಿಕ್ಕೆ ಬಂದಿಲ್ಲ ಅನ್ನೋ ಮಾತನ್ನು ಅವರು ಸೋಮನಾಥ್ ಅವ್ರಿಗೆ ಹೇಳಿದ್ದಾರೆ. ಆಲ್ರೆಡಿ ನಮ್ಮ ಚಾನಲ್ಗೆ ಹೇಳಿದ್ದಾರೆ, ಸ್ಯಾಟಲೈಟ್ ಚಾನಲ್ಲೂ ಕೂಡ ಸಂದರ್ಶನದಲ್ಲಿ ಡಿಸ್ಕಷನ್ನಲ್ಲಿ ಮುಕ್ತವಾಗಿ ಹೇಳಿದ್ದಾರೆ. ಅದೇ ಈಗ ಮತ್ತೆ ಚರ್ಚೆ ಆಗ್ತಾ ಇದೆ. ಅದರ ಬಗ್ಗೆ ವರ್ತೂರು ಸಂತೋಷ್ ಎಲ್ಲೂ ತುಟಿಪಿಟ್ಕೊಂತ ಇಲ್ಲ. ಆದರೆ ವರ್ತೂರು ಸಂತೋಷ್ ತನ್ನ ಹೆಂಡತಿ ಹತ್ತಿರ ಮಗು ತನ್ನದಲ್ಲ, ತನಗೆ ಹುಟ್ಟಿದ್ದಲ್ಲ ಎನ್ನೋದನ್ನು ಹೇಳ್ತಾ ಇದ್ದಾನೆ ಅಂಥೇಳಿ ವರ್ತೂರು ಸಂತೋಷರ ಮಾವ ಹೇಳ್ತಾ ಇದ್ದಾರೆ. ಇದುವರೆಗೂ ಈ ಕುರಿತಂತೆ ವರ್ತೂರು ಸಂತೋಷನ ಧರ್ಮಪತ್ನಿ ಮಾತ್ರ ಎಲ್ಲೂ ಕೂಡ ಬಾಯಿ ಬಿಟ್ಟಿಲ್ಲ. ಏಕೆ ಬಾಯಿ ಬಿಟ್ಟಿಲ್ಲ? ಏನಾದರೂ ತಪ್ಪಿದೆಯಾ? ತಪ್ಪಿಲ್ಲದೇ ಇದ್ದರೆ ಮುಕ್ತವಾಗಿ ಹೇಳಬಹುದಿತ್ತಲ್ಲ ಎನ್ನುವ ಮಾತು ಸಾರ್ವಜನಿಕ ವಲಯದಿಂದ ಕೇಳಿಬರ್ತಾ ಇದೆ. ಯಾವುದಕ್ಕೂ ಮುಂದಿನ ದಿನಗಳಲ್ಲಿ ಈ ಬಗ್ಗೆ ಸಮರ್ಪಕವಾದ ಉತ್ತರ ವರ್ತೂರು ಸಂತೋಷ್ ಅವರಿಂದಾಗಲಿ, ವರ್ತೂರು ಸಂತೋಷರ ಪತ್ನಿಯಿಂದಾಗಲಿ, ಮಾವನಿಂದವರಾಗಲಿ ಬರಬಹುದೆನ್ನುವ ನಿರೀಕ್ಷೆ ಖಂಡಿತ ಇದೆ.
ಸರ್, ಈಗ ನಾವು ಸುಮಾರು ಈ ಮದುವೆ ಪ್ರೆಗ್ನೆಂಟ್ ಆದಾಗ ನಮ್ಮನ್ನು ಮನೆಗೆ ಸೇರಿಸಿಲ್ಲ ಅವನು. ಬರಬಾರ್ದು, ಯಾರು ನಿಮ್ಮ ತಂದೆ, ನಿಮ್ಮ ಚಿಕ್ಕಪ್ಪ, ನಿಮ್ಮಪ್ಪ, ನಿಮ್ಮ ಚಿಕ್ಕಪ್ಪ ಯಾರು ಬರಬಾರ್ದು, ಮನೆಗೆ ಮಕ್ಕಳು ಯಾರು ಬರಬಾರ್ದು ಅಂತೇಳಿ ಮಗಳ ಹತ್ರ ಗಲಾಟೆ ಮಾಡಿದ್ದಾನೆ. ಗಲಾಟೆ ಮಾಡಿದಾಗ ಅವಳು ಪ್ರೆಗ್ನೆಂಟ್ ಆಗಿದ್ಲು, 5 ತಿಂಗಳು ಪ್ರೆಗ್ನೆಂಟ್ ಆಗಿದ್ಲು. ಆಗ ಆವಾಗ ಅವಾಗ ಪ್ರೆಗ್ನೆಂಟ್ ಆದಾಗ ಇವನು ನಮಗೆ ಏನೆಲ್ಲ ಮೋಸ ಮಾಡಿದಾನಂದ್ರೆ, ಮಗಳಿಗೆ ತೊಂದರೆ ಕೊಡೋದಕ್ಕೋಸ್ಕರನೇ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಇಬ್ರು, ಅವ್ರ ಅಮ್ಮ ಅವನು ಇಬ್ರು ಸೇರಿ.
ಅದೇ ಹೆಣ್ಣು ಕೇಳೋಕ್ಕೆ ನೀವು ಹೋಗಿದ್ದ, ಅವ್ರು ಬಂದಿದ್ದ ಸರ್?
ಅವರೇ ಬಂದಿದ್ರು ಸರ್, ಅವರೇ ಬಂದಿದ್ರು. ಹೆಣ್ಣು ಕೇಳಕ್ಕಲ್ಲ, ಅವರೇ ಬಂದಿದ್ರು. ಬಂದು ನಮ್ಮ ಮನೆಯೆಲ್ಲ ನೋಡಿದ್ರು, ನೋಡ್ಬಿಟ್ಟು ಓಕೆ ಮಾಡ್ಬಿಟ್ರು. ಒಂದೇ ದಿನ ಅವತ್ತೇ ಬಂದಿದ್ದ ದಿವಸನೇ ಓಕೆ ಮಾಡ್ಬಿಟ್ರು.
ಮಗಳು ಕರ್ಕೊಂಬಂದ್ಮೇಲೆ ಅವ್ರು ನಿಮ್ಮನ್ನು ಮತ್ತೆ ಭೇಟಿ ಮಾಡಿಲ್ಲ ಸರ್?
ಯಾರು ಬಂದಿಲ್ಲ ಸರ್, ಒಬ್ರು ಬಂದಿಲ್ಲ, ಯಾರು ಬಂದಿಲ್ಲ. ಮಗುನು ನಂದಲ್ಲ ಅಂತ ಹೇಳ್ತಾನೆ ಸರ್ ಅವನು. ಮಗುನು ನಂದಲ್ಲ ಅದು ಅಂತ ಹೇಳ್ತಾನೆ.
ಈಕೆ ಈ ಸಂಬಂಧಪಟ್ಟಂತೆ ನನ್ನ ಕಾನೂನಾತ್ಮಕವಾಗಿ ಮುಂದುವರೆಯಕ್ಕೆ ಇಷ್ಟಪಡ್ತಾ ಇದ್ದೀರಾ ಅಥವಾ ಹೇಗೆ?
ಇಷ್ಟಪಡ್ತೀವಿ ಸರ್, ಇಷ್ಟಪಡ್ತೀವಿ. ಇವಾಗ ಬಿಗ್ ಬಾಸ್ ಅಲ್ಲಿ ಈ ಥರ ಎಲ್ಲ ಹೇಳ್ಕೊಂಡಿದ್ದಾನಲ್ಲ, ಅದರಿಂದನೇ ನಾವು ಇಷ್ಟಪಡ್ತೀವಿ ಇವಾಗ ಹೇಳೋದಕ್ಕೆ. ಇಷ್ಟು ದಿನ ಇದೆಲ್ಲ ಏನು ಇರ್ಲಿಲ್ಲ, ಇದು ಬೇಡ ಅಂತೇಳಿ ನಾವು ಸುಮ್ಮನೆ ಇದ್ವಿ. ಇವಾಗ ಮದುವೆ ನಾವು ಬೇರೆ ಮಾಡ್ಕೊಂತೀನಿ ಅಂತ ಹೇಳಿದಾಗ ನಾವು ಸುಮ್ಮನೆ ಇರೋಕ್ಕಾಗೋದಿಲ್ಲ. ಅದರಿಂದ ನಾವು ಇದನ್ನ ಮೀಡಿಯಾದವ್ರಿಗ ಇಲ್ಲ ಎಲ್ಲ ಹೇಳಿ ಇದನ್ನ ಮಾಡಿಸ್ಬೇಕಂತೇಳಿ ನಾವು ಹೇಳ್ತಾ ಇದ್ದೀವಿ.